ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಓಂ ಸರ್ವಸಮ್ಮೋಹಿನ್ಯೇ ವಿದ್ಮಹೇ ವಿಶ್ವಜನನ್ಯೇ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಇದು ಶಕ್ತಿ ಗಾಯತ್ರಿ ಮಂತ್ರ. ಶರೀರ ಶಕ್ತಿ ಬುದ್ಧಿಶಕ್ತಿಯಷ್ಟೇ ಮುಖ್ಯ. ಮನಸ್ಸು ಮತ್ತು ದೇಹ ದುರ್ಬಲವಾಗಿದ್ದರೆ ಆತ್ಮವಿಶ್ವಾಸ ಇರೋದಿಲ್ಲ. ಯಾವುದೇ ಗೌರವ ಸಮ್ಮಾನ ಸಿಗೋದು ನಾವು ಸಬಲರಾಗಿದ್ದಾಗ ಮಾತ್ರ. ದೌರ್ಬಲ್ಯವನ್ನು ನೀಗಿಸಿ ಶಕ್ತಿ ಕೊಡುವಂಥ ಮಂತ್ರ ಇದು. ತಾಯಿ ಪಾರ್ವತಿಯನ್ನ ನಾವೆಲ್ಲರೂ ಶಕ್ತಿ ಸ್ವರೂಪಿಣಿ ಅಂತ ಕರಿತೀವಿ. ಶಕ್ತಿ ಗಾಯತ್ರಿ ಮಂತ್ರವನ್ನು ಮಕ್ಕಳು ದಿನವೂ ಪಠಿಸೋದ್ರಿಂದ ಶಕ್ತಿ ಸಂಚಯ ಆಗಿ ಮನೋಬಲ ದೃಢಕಾಯತೆ ಪಡಿಬಹುದು. ಪ್ರತಿದಿನ ನೀವು ಸಹ ಕನಿಷ್ಠ 11 ಸಲ ಈ ಶಕ್ತಿ ಗಾಯತ್ರಿ ಮಂತ್ರವನ್ನು ಪಠಿಸಿ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.